ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಶ್ರೀ ಗುರು ಬಸವಣ್ಣನವರ ವಚನ ಮತ್ತು ಭಾವಾರ್ಥವನ್ನು ತಿಳಿಯೋಣ. ಬಸವಣ್ಣನವರ ವಚನಗಳು ಲೋಕಾನುಭವದ ರಸಗಟ್ಟಿಗಳು. ಅವರ ವಚನಗಳಲ್ಲಿ ಸರಳವಾದ ಭಾಷೆಯಲ್ಲಿ ನಮ್ಮ ನಿಮ್ಮೆಲ್ಲರ ಮನದಲ್ಲಿ ಮೂಡಿದ ಭಾವನೆಗಳ, ಸಂಶಯಗಳ, ವಿಚಾರಗಳ ಚಿಂತನೆ ರಸಗಟ್ಟಿಯಾಗಿ ನಮಗೆ ಮಾರ್ಗದರ್ಶನ ಆಗಿದೆ. ಒಬ್ಬ ಭಕ್ತ ತನ್ನ ಅಂತರಂಗದ ಭಾವನೆಗಳನ್ನು ಲಿಂಗಯ್ಯನಲ್ಲಿ ಹರಕೆ ಮಾಡಿಕೊಳ್ಳುವ ಭಾವ ನಿವೇದನೆಯ, ಆತ್ಮ ನಿವೇದನೆಯ ಒಂದು ವಚನವನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಈ ಕೈಯಲ್ಲೇ ಸುಖವು, ಈ ಕೈಯಲ್ಲೇ ದುಃಖವು ಏಕಯ್ಯ, ನೀ ಎಮ್ಮ ಬರಿದೆ ಬಳಲಿಸುವೆ, ನಾನ್ಯಾರ ಸೇರುವೆನಯ್ಯ, ಯಾರೂ ಇಲ್ಲದ ದೇಶಿಗ ನಾನು ಕೂಡಲ ಸಂಗಮ ದೇವ. ಅಂದರೆ ಈ ವಚನದಲ್ಲಿ ಭಕ್ತನಿಗೆ ಸುಖ ದುಃಖಗಳ ಭವದಿಂದ ಪಾರಾಗಲು ಬೇರೆ ಯಾರೂ ದಾರಿ ತೋರಿಸಲಾರರು. ತನ್ನ ಅಂತರಂಗದಲ್ಲಿರುವ ಆತ್ಮಚೇತನದ ಅರಿವು ಗುರುವಾಗಿ ಮತದರ್ಶಿಸಬೇಕೆಂಬ ಭಾವ ಈ ವಚನದಲ್ಲಿ ಇದೆ. ಈ ವಚನದ ಅರ್ಥವನ್ನು ತಿಳಿಯೋಣ ಬನ್ನಿ. ಪಂಚಭೂತಗಳು, ಪಂಚೇಂದ್ರಿಯಗಳು, ಪಂಚಕರ್ಣಗಳು, ಪಂಚ ಪಂಚಕರ್ಣದಿಂದ ಆದ ಈ ಅಂಗಕ್ಕೆ ಸಹಜವಾಗಿ ಆಸೆ, ಆಮಿಷ, ರೋಷ, ಅರುಷಗಳು ಉಂಟಾಗ್ತವೆ. ವ್ಯಕ್ತಿ ನಿಸರ್ಗದತ್ತವಾದ ಬಯಕೆಗಳನ್ನು ಈಡೇರಿಸುವಾಗ ಮಾಡುವ ಪ್ರಯತ್ನಗಳಿಂದ ಸುಖ ದುಃಖಗಳು ಆಗುವುದು ಸಹಜ. ಭೌತಿಕ ಸುಖಾಪೇಕ್ಷೆ ಕ್ಷಣಿಕವಾಗಿದ್ದು ಅದು ದೊರೆಯಲಾಗದ ಚಿಂತಿತನಾದಂತಹ ಒಬ್ಬ ವ್ಯಕ್ತಿ ತನ್ನ ಮನದ ಭಾವನೆಯನ್ನು ಆ ಲಿಂಗೈಕ್ಯನಲ್ಲಿ ಹರಕೆ ಮಾಡಿಕೊಳ್ಳುವುದು ಇಲ್ಲಿ ಸ್ವತಃವಾಗಿ ಕಂಡುಬರುತ್ತದೆ. ಬಸವಣ್ಣನವರು ಸ್ಪಷ್ಟವಾಗಿ ನಿವೇದಿಸಿಕೊಳ್ಳುತ್ತಾರೆ, ನಿನ್ನ ಅಂಶವಾದ ಚೈತನ್ಯ ಹೊಂದಿರುವ ಮಾನವನಿಗೆ ರಕ್ಷಿಸಬೇಕಾದ ನೀವೇ ಬಳಲಿಕೆ ಉಂಟು ಮಾಡಿದರೆ ನಾ ಯಾರ ಸೇರಲಿ, ನಾ ಯಾರಿಗೆ ಹೇಳಲಿ, ನಿನ್ನನ್ನು ನೆರೆನಂಬಿ ಎಲ್ಲ ಬಂಧನ ಹರಿದುಕೊಂಡು ಭಕ್ತಿಪಥ ಹಿಡಿದಿರುವ ನಾನು ಯಾರೂ ಇಲ್ಲದ ದೇಶಿಗ, ನನಗೆ ನೀನೇ ಗತಿ ಮತಿ ಕಂಡಯ್ಯ ಕೂಡಲ ಸಂಗಮ ದೇವ. ಮಾನವ ಅವತರಣ ಉತ್ತರಣದ ನಿಜ ಜ್ಞಾನವನ್ನ ಅರುಹಿ ಈ ಕೈಯಲ್ಲೇ ಸುಖ, ಈ ಕೈಯಲ್ಲೇ ದುಃಖವನ್ನ ಸರಿಯಾಗಿ ಸ್ವೀಕರಿಸಿ ಬಯಕೆಗಳು ಅಂಗಭೋಗಿಸದೆ ಲಿಂಗ ಭೋಗೋಪಭೋಗಿಯಾಗಿಸುವ ಮೂಲಕ ದುಃಖವಾಗದಂತೆ ಕರುಣಿಸು. ಕರಸ್ಥಳದ ಪ್ರಸಾದ ತತ್ವದಲ್ಲಿ ಇದೇ ವಿಚಾರವನ್ನು ಸ್ಪಷ್ಟಪಡಿಸಲಾಗಿದೆ. ವಸ್ತು ವ್ಯಕ್ತಿ ಸಂಬಂಧಗಳಲ್ಲಿ ಉಂಟಾಗಬಹುದಾದ ಸುಖ ದುಃಖಗಳ ದ್ವಂದ್ವ ಅಳಿದು ಎಲ್ಲರೂ ಶಿವನ ಪ್ರಸಾದವೆಂಬ ಉದಾತ್ತ ನಂಬಿಕೆಯಿಂದ ವ್ಯಕ್ತಿ ಭವ ದುಃಖ ನೀಗಿ ಸದಾ ಪ್ರಸನ್ನಚಿತ್ತನಾಗಲು ಅನುವಾಗುತ್ತದೆ. ಸುಖ ದುಃಖಗಳು ನಿಜವಾಗಿಯೂ ವಸ್ತು ವ್ಯಕ್ತಿ ಸಂಬಂಧದಲ್ಲಿ ಇಲ್ಲ, ಅವು ಸ್ವೀಕರಿಸುವ ವ್ಯಕ್ತಿಯ ಮನೋಭಾವನೆಯಲ್ಲಿ ಇವೆ. ಶರಣರು ಇದನ್ನೇ ಮನಗಂಡು ವ್ಯಕ್ತಿಯ ದ್ವಂದ್ವ ಭಾವನೆಯಿಸಿ ಸರಿಯಾದ ದೃಷ್ಟಿಯಿಂದ ವಸ್ತು ಅನುಭವ ಪ್ರಸಾದವಾಗಿ ಸ್ವೀಕರಿಸುವಂತೆ ತಿಳುವಳಿಕೆ ನೀಡಿದ್ದಾರೆ.
ನೋಟಕ್ಕೆ ಬದುಕಿನಲ್ಲಿ ನೆರಳು ಬಿಸಿಲಿನಂತೆ ಬಂದು ಹೋಗುವ ಸುಖ ದುಃಖಗಳ ಕಾರಣ ಉಂಟಾಗುವ ಬಳಲಿಕೆ ಏಕೆ ಎಂದು ಪ್ರಾರ್ಥಿಸುತ್ತಾ ಅವುಗಳನ್ನು ನೀಗಿಸಲು ಜಗದ ನಂಟ ಲಿಂಗದೇವ ನೆರೆ ನಂಬಿದ ಭಕ್ತರಿಗೆ ಅರಿವು, ಆಚಾರ, ಅನುಭವದ ಮಾರ್ಗವನ್ನು ಕರುಣಿಸಿ ರಕ್ಷಿಸಬೇಕಾಗಿ ಹರಕೆ ಮಾಡಿಕೊಂಡಿದ್ದಾರೆ. ಭಕ್ತಿ ಪಥದಲ್ಲಿ ಮುಂದುವರೆಯುವ ಸಾಧಕ ಲೌಕಿಕರಿಗೆ ಭಿನ್ನವಾಗಿ ಕಾಣ್ತಾನೆ. ಅವನು ಹೆಚ್ಚು ಅಂತರ್ಮುಖಿಯಾಗಿ ಆಗುತ್ತಾ ಶಿವನೊಡನೆ ಸದಾ ಸನ್ನಿಹಿತನಾಗಿ ಲೋಕದವರ ದೃಷ್ಟಿಯಲ್ಲಿ ಅಪರಿಚಿತನಾಗುತ್ತಾನೆ. ಶರಣ ಲೋಕದಿಚ್ಛೆಯ ನುಡಿದು ಲೋಕದಿಚ್ಛೆಯ ನಡೆಯ ಎಂಬಂತೆ ಏಕಾಂಗಿಯಾಗಿರುತ್ತಾನೆ. ಆದರೆ ಅವನಲ್ಲಿ ಶಿವಕಾರುಣ್ಯ ಮೈವೆತ್ತು ಲೋಕಹಿತ ಬೆರೆತು ಸದಾಕಾಲ ಭಕ್ತಿ ಪಥದಲ್ಲಿ ದಣಿಯ ಮೇಯುತ್ತಾ ಓಂ ನಮಃ ಶಿವಾಯ ಮಂತ್ರದ ನ್ಯಾಸಪೂರ್ವಕ ಧ್ಯಾನದಿಂದ ಸದಾ ತನ್ನ ತಾನು ತನುವಿಕಾರ ಮನೋವಿಕಾರ ಭಾವವಿಕಾರಗಳನ್ನು ದೂರೀಕರಿಸುತ್ತಾ ಸಾರ್ಥಕತೆಯನ್ನು ಮೆರೆಯುತ್ತಾನೆ. ಈ ರೀತಿಯಾಗಿ ಭಗವಂತನಲ್ಲಿ ಲಿಂಗಯ್ಯನಲ್ಲಿ ನಿವೇದಿಸಿಕೊಳ್ಳುತ್ತಾ ಬಸವಣ್ಣನವರು ಈ ಸುಖ ದುಃಖದ ಮಡುವಿನಿಂದ ನನ್ನನ್ನು ಪಾರು ಮಾಡಬೇಕಾಗಿ ತಮ್ಮ ಆತ್ಮಸಾಕ್ಷಿಯಾದ ಪರಮ ಚೈತನ್ಯ ಪರಶಿವನಿಗೆ ಪ್ರಾರ್ಥಿಸಿಕೊಳ್ಳುವುದು ಈ ವಚನದಲ್ಲಿ ಕಂಡುಬರುತ್ತೆ. ಇದೇ ರೀತಿಯಾಗಿ ಭಾವವುಳ್ಳ ಆದಯ್ಯನವರ ಒಂದು ವಚನವನ್ನು ನಾವು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಎನಗೆ ನೀನು ಮಾಡಿದ ಸಂಸಾರದ ಬಳಲಿಕೆ, ನಿಮಗೆನ್ನ ಕಾಡುವ ಸಂಸಾರದ ಬಳಲಿಕೆ, ಬಳಲಿಕೆ ಇಬ್ಬರಿಗುವೇ ಸರಿ, ನಿನ್ನ ಹೆಚ್ಚೇನು ನಿನ್ನ ಕುಂದೇನು ಎಂದು ಪ್ರಶ್ನಿಸುವ ಆದಯ್ಯನವರ ಈ ವಚನ ಪರಶಿವನೊಂದಿಗೆ ಭಕ್ತ ನಡೆಸುವ ಅಂತರ್ಸಂವಾದದ ವಿಶೇಷತೆಯನ್ನು ನಾವು ಕಂಡುಕೊಳ್ಳಬಹುದು. ಅತ್ತ ಭಗವಂತನಲ್ಲಿ ತೋರಿಸುವ ಈ ಸಲಿಗೆ, ಆಪ್ಯಾಯಮಾನತೆ ಬಯಸುವ ರಕ್ಷಣೆ ಬಸವಣ್ಣನವರ ಈ ವಚನದಲ್ಲಿ ನಮಗೆ ಕಂಡುಬರುತ್ತೆ. ಭಕ್ತನಾದವ ಲೌಕಿಕ ಎಲ್ಲ ನಂಟುಗಳನ್ನು ಕಳಚಿಕೊಂಡು ಏಕಾಂಗಿಯಾಗಿ ಕೇವಲ ಪರಮಚೈತನ್ಯ ಶಿವನೊಂದಿಗೆ ಮಾತ್ರ ಸಂಬಂಧ ಇಟ್ಟುಕೊಂಡು, ನಾನು ದೇಶಿಗ, ನನಗೆ ಜಗದ ನಂಟು ನೀನೇ ಒಡೆಯ, ನೀನೇ ರಕ್ಷಕ ಎಂದು ವಿನಂತಿಸಿಕೊಳ್ಳುವ ಈ ಭಾವ ಈ ವಚನದಲ್ಲಿ ಇದೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ವಚನ ಮತ್ತು ವಚನದ ಭಾವಾರ್ಥದೊಂದಿಗೆ ಬರುವೆ. ಶರಣು ಶರಣಾರ್ಥಿಗಳು.